ಸರ್ಜರಿ. ಸೊ ಇಲ್ಲಿ ಆ, ನಾರಾಯಣ ಹಾರ್ಟ್ ಸೆಂಟರ್ ಎಸ್ ಡಿ ಎಂ ಧಾರವಾಡದಲ್ಲಿ ನಾವು ರೀಸೆಂಟ್ ಆಗಿ ಜುಲೈ ಫಿಫ್ಟೀನ್ತ್ ಇರುವಂತ ಪೇಷಂಟ್ಗೆ ಬೈಪಾಸ್ ಸರ್ಜರಿ ಮಾಡಿದ್ವಿ. ಬೈಪಾಸ್ ಸರ್ಜರಿ ಅಂದ್ರೆ ಯೂಶಲಿ ಚೆಸ್ಟ್ ಅಂದ್ರೆ ಎದೆ ಭಾಗದ ಮಧ್ಯದ ಬೋನ್ ಓಪನ್ ಮಾಡಿ ಮಾಡುವಂಥದ್ದು. ಬಟ್ ಇವರಿಗೆ ಆ ತರ ಮಾಡಿಲ್ಲ. ಇವ್ರಿಗೆ ಹೊಸ ವಿಧಾನವಾಗಿ ಆ, ಎದೆದು ಆ, ಎಡಗಡೆ ಭಾಗದಲ್ಲಿ ಆ, ಎರಡು ಮೂಳೆ ಮಧ್ಯದಲ್ಲಿ ಅಷ್ಟೇ ಹೋಗ್ಬಿಟ್ಟು ನಾವು ಅಲ್ಲಿಂದಾನೇ ರಕ್ತನಾಳ ತಗೊಂಡ್ಬಿಟ್ಟು ಹಾರ್ಟಿಗೆ ಜೋಡಣೆ ಮಾಡಿದ್ವಿ. ಸೊ ಇದರಿಂದ ಅವ್ರದ್ದು ಹಾರ್ಟ್ ಫಂಕ್ಷನ್ ಕಾಪಾಡ್ಕೊಳೋವಂಥದ್ದು, ಮತ್ತೆ ಹಾರ್ಟ್ ತೊಂದರೆಗೆ ಏನ್ ಹಾರ್ಟಿಗೆ ರಕ್ತ ಸಂಚಾರ ಕಮ್ಮಿ ಆಗಿತ್ತು ಅದು ಮತ್ತೆ ಪುನಃ ಪುನಃ ರಕ್ತ ಸಂಚಾರ ಆ, ಹೋಗೋ ತರ ಮಾಡಿರೋಂಥದ್ದು. ಆಪರೇಷನ್ ಆಗಿದ್ದು ಒಂದ್ ವಾರಕ್ಕೆನೆ ಪೇಷಂಟ್ ಬಂದಿದ್ರು. ಆ, ತುಂಬಾ ಕಂಫರ್ಟಬಲ್ ಆಗಿದ್ರು, ಆ, ತುಂಬಾ ಕಡಿಮೆ ನೋವಿತ್ತು. ಮತ್ತೆ ಅವ್ರ ಹಾಸ್ಪಿಟಲ್ ಇಂದ ಕೂಡ ಹಾರ್ಟ್ ಸರ್ಜರಿ ಆಗ್ಬಿಟ್ಟು ಬರೀ ಮೂರೇ ದಿನದಲ್ಲಿ ಡಿಸ್ಚಾರ್ಜ್ ಆಗಿದ್ರು. ಯಾವುದೇ ಒಂದ್ ಹರ್ನಿಯಾ, ಅಪೆಂಡಿಕ್ಸ್ ಅಥವಾ ಇವನ್ ಸಿಸೇರಿಯನ್ ಡೆಲಿವರಿ ಆದ್ರೂನು ಒಂದ್ ಮೂರರಿಂದ ಐದ್ ದಿನ ಇಟ್ಕೋತಾರ ಹಾಸ್ಪಿಟಲ್ ಅಲ್ಲಿ. ಅಂತದ್ರಲ್ಲಿ ಹಾರ್ಟ್ ಸರ್ಜರಿ ಅಂತ ದೊಡ್ಡ ಸರ್ಜರಿ ಆದ್ರೇನೆ ಮೂರ್ ದಿನದಲ್ಲಿ ಡಿಸ್ಚಾರ್ಜ್ ಮಾಡಿದ್ವಿ ಪೇಷಂಟ್. ಅದಾದ್ಮೇಲೆ ಒಂದ್ ಹದಿನೈದು ಇಪ್ಪತ್ತು ದಿನಕ್ಕೆ ಅವ್ರು ಆಲ್ರೆಡಿ ಅವ್ರದ್ದು ಏನ್ ಕೆಲಸ ಬ್ಯಾಕ್ ಟು ವರ್ಕ್ ಏನಿದೆ ಅದು ಹೋಗೋಕೆ ರೆಡಿ ಆಗಿದ್ದು. So minimal surgery, minimal invasive surgery ಅಂದ್ರೆ ಸಣ್ಣದಾಗಿ ಓಪನ್ ಮಾಡಿ ಮಾಡೋದ್ರಿಂದ ಏನ್ ಉಪಯೋಗಗಳಂದ್ರೆ ಪೇಷಂಟ್ ಬೇಗ ಕೆಲ್ಸಕ್ಕೆ ಹೋಗ್ಬೋದು, ಮನೆಯಲ್ಲಿ ಯಾವುದೇ ತರದ ಬರ್ಡನ್ ಇರಲ್ಲ, ಮತ್ತೆ ಹಾಸ್ಪಿಟಲ್ ಅಲ್ಲಿ ಕಡಿಮೆ ದಿನ ಇರುವಂತದ್ದು. ಸೊ ಕಡಿಮೆ ದಿನ ಇದ್ದಷ್ಟು ಏನ್ ಉಪಯೋಗ ಅಂದ್ರೆ ಇನ್ಫೆಕ್ಷನ್ ರಿಸ್ಕ್ ಕಮ್ಮಿ ಇರುತ್ತೆ. ಅಂದ್ರೆ ಹಾಸ್ಪಿಟಲ್ ಅಕ್ವೈರ್ಡ್ ಇನ್ಫೆಕ್ಷನ್ ಅಂದ್ರೆ ಏನ್ ಹೇಳ್ತೀವಿ, ಅಕ್ಕಪಕ್ಕ ಪೇಷಂಟ್ ಇಂದ ಇವ್ರಿಗೆ ಬರುವಂತ ಇನ್ಫೆಕ್ಷನ್ ರಿಸ್ಕ್ ಕಮ್ಮಿ ಇರುತ್ತೆ. ಮತ್ತೆ ಯಾವುದೇ ತರದವರಿಗೆ ಸರ್ಜರಿ ಟೈಮ್ ಅಲ್ಲಿ ಬ್ಲಡ್ ಹಾಕುವಂತದ್ದು ಅದೆಲ್ಲ ಅವಾಯ್ಡ್ ಮಾಡಿರ್ತೀವಿ. ಮತ್ತೆ ಇನ್ನ ಒಂದೇನಂದ್ರೆ ದೊಡ್ಡದಾಗಿ ಕಲೆ ಉಳಿಯಲ್ಲ ಪೇಷಂಟ್ಗೆ. ಸೊ ಪೇಷಂಟ್ ಅಕ್ಸೆಪ್ಟಬಿಲಿಟಿ ಕೂಡ ಆ, ಚೆನ್ನಾಗಿರುತ್ತೆ, ಯಾಕಂದ್ರೆ ಸಣ್ಣ ಕಲೆನಲ್ಲೇ ಸರ್ಜರಿ ಮುಗ್ದೋಯ್ತು ಅಂತಂದ್ರೆ. ನಾವೆಲ್ಲ ಆ ನೆನ್ಪಿರ್ಬೋದು ನಮ್ಗೆ, ಎಲ್ಲೋ ಆ ಸಣ್ಣವರಿದ್ದಾಗ ಫುಟ್ಬಾಲ್ ಆಡುವಾಗ ಬಿದ್ದಿರೋದು, ಇಲ್ಲ ಸೈಕಲ್ ಇಂದ ಬಿದ್ದಿರೋದು, ಗಾಯಗಳು ಎಲ್ಲಾರ್ ಬಾಡಿ ಮೇಲೂ ಇದ್ದೇ ಇರತ್ತೆ. ಇವನ್ ಒಂದ್ ಸಣ್ಣ ಗಾಯದಿಂದನೂ ಒಂದ್ ಕತೆ ಇರತ್ತೆ, ನಾವ್ ಎಲ್ಲಿ ಬಿದ್ದಿದ್ದು ಅಂತ ನಮಗ್ ಜ್ಞಾಪಕ ಇರತ್ತೆ. ಅದೇ ಗಾಯ ದೊಡ್ಡದ ದೊಡ್ಡದ.